ಹುಷಾರಾಗೋದು ಬೇಡವಾ? ಹುಷಾರಾಗೋದು ಬೇಡವಾ?
ಹೊಡಿತೀನಿ ದೊಡ್ಡಮ್ಮ.
ಏನಕ್ಕೆ ತಡೀರಮ್ಮ? ಅಲ್ಲ ಹೇಳು, ಏನಕ್ಕೆ ತಡೀರಮ್ಮ ಅಂತ? ಎಷ್ಟು ಹಾಸ್ಪಿಟಲ್ ಇವಾಗ ಸುತ್ತಾಯ್ತು ಹೇಳು. ಹಾಸ್ಪಿಟ್ ಹಾಂ ಎರಡು ಸಲ ಹೋದ್ವಿ ತಾನೆ?
ಎರಡು ಸಲ, ಎರಡು ಸಲ.
ಎಷ್ಟು ಟ್ಯಾಬ್ಲೆಟ್ಸು, ಎಷ್ಟು ಮೆಡಿಸಿನ್ನು?
ಅಮ್ಮ,
ಹಾಂ ಹಾಂ ಹೇಳು, ಏನು ಹೇಳು? ಅದಕ್ಕೆ ತಾನೇ ಕೊಟ್ಟಿರೋದದು.
ವಾಮಿಟ್.
ಅದು ಕುಡಿ ಸರಿಯಾಗುತ್ತೆ, ಅದು ಕುಡಿ ಸರಿಯಾಗುತ್ತೆ. ಸರಿಯಾಗಲಿಲ್ಲ ಅಂದರೆ ನಾನು ಮತ್ತೆ ಹೇಳ್ತೀನಿ, ಕುಡಿ.
ನನಗೆ ವಾಮಿಟ್ ಬರ್ತದೆ.
ಹಾಂ, ವಾಮಿಟ್ ಬಂದರೆ ನಾನು ಕೈ ಹಿಡ್ಕೋತೀನಿ, ವಾಮಿಟ್ ಮಾಡು, ಕುಡಿ ಇವಾಗ. ಶ್ರೇಯಾ, ಮೆಡಿಸಿನ್ ಕುಡಿದ್ರೆ ಸರಿಯಾಗಲ್ಲ ಶ್ರೇಯಾ. ಅಷ್ಟು ಕುಡಿದ್ಬಿಟ್ಟು ಹೋಗಿ ಮಲ್ಕೋ ಹೋಗು. ಹಾಂ,
ಚಾಚಿ ಒಂದೊಂದ ನಿದ್ದೆ ಬರ್ತಿದ್ಯಾ ಅಂದೆ. ಅದು ಕುಡಿ ಫಸ್ಟ್, ಮಲ್ಕೊಂಬಿಡು, ಇನ್ನೇನು ಬೇಡ, ಅಳ್ಬಾರ್ದು. ಒಂದು ಸಿಪ್ ಕುಡಿದು ನೋಡು. ಚಾಯ್ ಕುಡಿದವ್ರೆ ಚಾಯ್ ಕುಡಿತಾರಲ್ಲ ಆ ಥರ ಕುಡಿದು ನೋಡು. ಫಸ್ಟ್ ಟೇಸ್ಟ್ ನೋಡು. ಬಿಸಿ ಇದೆಯಾ?
ಟೇಸ್ಟ್ ನೋಡು ಶ್ರೇಯಾ ಫಸ್ಟ್.
ಬಿಸಿ ಇದೆಯಾ ರಾಜು?
ಇಲ್ಲ, ಆರಿಸಿರೋದು, ಕುದಿಸಿ ಆರಿಸಿರೋ ನೀರದು ನೋಡು ಎಷ್ಟಿದೆ ಅಂತ.
ಒಂದು ಸಿಪ್ ಕುಡ್ದು ಒಂದು.
ಪಟ್ಟು ಹೋಗ್ಲಿ ಸ್ವಾಮಿ, ಆಯಿತಾ?
ಅಮ್ಮ, ಭಯ ಆಗ್ತದಮ್ಮ.
ಹಾಕಮ್ಮ. ಹಾಂ,
ಆಗ್ತಿಲ್ಲ ನನಗೆ.
ಬೆಳಗ್ಗೆವರೆಗೂ ನೋಡೋಣ ಆಯಿತಾ? ಬೆಳಗ್ಗೆ ಸರಿಯಾಗಲಿಲ್ಲ ಅಂದರೆ ಇನ್ನೊಂದ್ಸಲ ಹಾಸ್ಪಿಟಲ್ ಹೋಗಿ ತೋರಿಸ್ಕೊಂಬರೋಣ, ಸೂಜಿ ಚುಚ್ಚೋದು ಬೇಡ ಆಯಿತಾ?
ಬೇಡ.
ಹಾಂ, ರೆಸ್ಟ್ ಮಾಡು ಆಯಿತಾ? ಹ್ಞೂ, ಅಳ್ಬೇಡ. ಹಾಂ, ಸ್ಟ್ರಾಂಗ್ ಆಗಿರು ಶ್ರೇಯಾ, ಸ್ಟ್ರಾಂಗ್ ಇದೆಯಾ ಅಲ್ವಾ? ಇವಳೆ ನೋಡಿ, ಇವಳೆ ಊಟ ಮಾಡಿ ಊಟ ಮಾಡಿ ವಾಮಿಟ್ ಮಾಡೋಳು ಅಲ್ವಾ ಶ್ರೇಯಾ? ನೀನೇ ಅಲ್ಲ?
ಕೇಳಿ ನೋಡಿ ಬೇಕಿದ್ರೆ.
ಏನಕ್ಕೆ ಹಿಂಗಾಯ್ತು?
ಇಂಜೆಕ್ಷನ್.
ಏನಕ್ಕಾಗಿದ್ದು? ಹಾಂ, ಏನು ಮಾಡ್ತಿದ್ದೆ? ಊಟ ಮಾಡ್ದಲ್ಲೇ ವಾಮಿಟ್ ಮಾಡ್ತಿದ್ದ? ಸೂಜಿ ಹಾಕಿದಾರಾ? ನೋವು ಆಯ್ತಾ? ಆಗ್ಬೇಕು.
ಅದು ಸೂಪ್ ಮಾ, ಸೂಪು.
ಹಾಂ, ಹೋಗ್ಲಿ ಬಿಡು ಆಯ್ತಾ?
ಇಷ್ಟಿದೆ. ಟೈಮ್ ಎಷ್ಟು?
Eleven eleven ಕೇಳ್ಕೊ.
Eleven eleven. ದೇವ್ರೇ, ನನ್ನ ಮಗಳಿಗೆ ಬೇಗ ಹುಷಾರು ಮಾಡಪ್ಪ.